VAASTAV TVಗೆ ಸ್ವಾಗತ. ನಾನು ಸರ್ದಾರ್.
ಬಸ್ನಲ್ಲಿ ಚಿನ್ನ ಕಳ್ಳತನ ಮಾಡುತ್ತಿದ್ದ ಮೂವರನ್ನು ಬಂಧಿಸಿದ ಗಾಂಧಿ ಚೌಕ ಪೊಲೀಸರು. ಬಂಧಿಸಿದ ಆರೋಪಿಗಳು ಸೈಫನ್ ಶೇಖ್, ಮಂಜುನಾಥ ನಾಯರ್, ನಿವೇಶ ಜಾಧವ. ಇನ್ನೂ ಬಂಧಿತ ಆರೋಪಿಗಳಿಂದ ಐದು ಲಕ್ಷ ಇಪ್ಪತ್ತು ಸಾವಿರ ಮೌಲ್ಯದ ಎಂಬತ್ತೆಂಟು ಗ್ರಾಂ ಚಿನ್ನವನ್ನು ಪೊಲೀಸರು ಜಪ್ತಿಗೈದಿದ್ದಾರೆ. ವಿಜಯಪುರ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಸಂಶಯಾಸ್ಪದ ರೀತಿಯಲ್ಲಿ ಓಡಾಡುವ ವೇಳೆ ಗಾಂಧಿ ಚೌಕ ಪೊಲೀಸರು ದಾಳಿಗೈದು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಗಾಂಧಿ ಚೌಕ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ ಎಂದು ನಗರದ ಎಸ್ಪಿ ಋಷಿಕೇಶ್ ಸೋನವಾಣಿ ಮಾಹಿತಿ ತಿಳಿಸಿದ್ದಾರೆ.